ಬೆಳಗಾವಿಯ ಮಾಳಮಾರುತಿ ಪೊಲೀಸರಿಂದ ಅಕ್ರಮ ಶಸ್ತ್ರಾಸ್ತ್ರ ಹೊಂದಿದ ವ್ಯಕ್ತಿಗಳನ್ನು ಬಂಧಿಸಿ ಎರಡು ಪಿಸ್ತೂಲ್, ಮದ್ದುಗುಂಡುಗಳು ಜಪ್ತಿ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೆಎಲ್ಇ ಛತ್ರಿಯ ಸಮೀಪದ ಕೊಲ್ಹಾಪುರದಿಂದ ಧಾರವಾಡ ಕಡೆಗೆ ಸಾಗಿದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಮೇಲೆ ಕಾರ್ನಲ್ಲಿ ಇಬ್ಬರು ವ್ಯಕ್ತಿಗಳು ಕಪ್ಪು ಬಣ್ಣದ ಬ್ಯಾಗ್ನಲ್ಲಿ ಪಿಸ್ತೂಲ್ಗಳನ್ನು ಹಾಗೂ ಮದ್ದುಗುಂಡುಗಳನ್ನು ಇಟ್ಟುಕೊಂಡು ಹೈವೇ ಬದಿಗೆ ಕಾರನ್ನು ನಿಲ್ಲಿಸಿಕೊಂಡು ನಿಂತಿದ್ದಾರೆ ಎಂಬ ಖಚಿತ ಮಾಹಿತಿ ಆಧಾರದ ಮೇಲೆ ದಾಳಿ ನಡೆಸಿದ ಪೊಲೀಸರು ಮಹಾರಾಷ್ಟ್ರ ಮೂಲದ ರವೀಂದ್ರ ಕುಂತಿನಾಥ್ ನಾಯಿಕ್, ಶಾಹಿದ್ ರಹೀಸ್ ಅಹಮದ್ ಪಟೇಲ್ ಎಂಬುವವರನ್ನ ವಶಕ್ಕೆ ಪಡೆದಿದ್ದಾರೆ ಎಂದರು. ಬಂಧಿತರಿಂದ ಯಾವುದೇ ಅಧಿಕೃತ ಲೈಸೆನ್ಸ್ ಇರದ ಎರಡು ಕಂಟ್ರಿ ಮೇಡ್ ಪಿಸ್ತೂಲ್, ಜೀವಂತ ಗುಂಡು ಮದ್ದುಗಳು, ಎಂಟು G B memory card, iPhone, H M D keypad mobile, Kia Sonet car ಜಪ್ತಿ ಮಾಡಲಾಗಿದೆ ಎಂದರು. ಆರೋಪಿಗಳ ವಿರುದ್ಧ ಇಂಡಿಯನ್ ಆರ್ಮ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಕಾನೂನು ಕ್ರಮ ಜರುಗಿಸಿ ಪ್ರಕರಣದ ತನಿಖೆ ಮುಂದುವರೆಸಲಾಗಿದೆ ಎಂದರು.
ನಮ್ಮ A C P market Shri Santosh ಮತ್ತು ಆ, ಚಾರ್ಲಿ ಮಾರುತಿ ನಮ್ಮ ಶ್ರೀ ಬಿ ಆರ್ ಗಡ್ಡೇಕರ್ ಇವರಿಗೆ ಒಂದು ಇನ್ಫಾರ್ಮರ್ ಮುಖಾಂತರ ಮಾಹಿತಿ ಬಂತು. ಈ ಮಾಹಿತಿ ಏನಿತ್ತು ಅಂದರೆ, ಕೊಲ್ಲಾಪುರ ಕಡೆಯಿಂದ ಧಾರವಾಡ ಹೋಗುವ ನಮ್ಮ ನ್ಯಾಷನಲ್ ಹೈವೇ ಏನಿದೆ, ಆ ಹೈವೇ ಮೇಲೆ ಒಂದು ಬ್ಲ್ಯಾಕ್ ಕಲರ್ ಕಿಯಾ ಕೇಲಿ ಛತ್ರಿ ಹತ್ತಿರ ನಿಂತಿದೆ. ಅದರಲ್ಲಿ ಇಬ್ಬರು ಇದ್ದಾರೆ ಮತ್ತು ಅವರು ಏನು ಇಲ್ಲಿಗಲ್ ಆ್ಯಕ್ಟಿವಿಟಿನಲ್ಲಿ ಪಾತ್ರ ಇದ್ದಾರೆ ಅಂತ ಮಾಹಿತಿ ಬಂದಿದೆ. ಆ ಮಾಹಿತಿ ಆಧಾರದ ಮೇಲೆ ನಮ್ಮ ಆ, ಅಧಿಕಾರಿಗಳದ್ದು ತಂಡ ಅಲ್ಲಿ ತಕ್ಷಣ ರೇಡ್ ಮಾಡಿದ್ದಾರೆ. ಚೆಕ್ ಮಾಡಿದಾಗ ಮಾಹಿತಿ ನಿಜ ಇತ್ತು. ಈ ಕಿಯಾ ಗಾಡಿನಲ್ಲಿ ಇಬ್ಬರು ಆರೋಪಿ ರವೀಂದ್ರ ಕುಂತಿನಾಥ್ ನಾಯಕ್, ಆ, ಮೀರಜ್ ಆ, ಇವು- ಮೀರಜ್ ತಾಲೂಕಾದವನು, ಮಹಾರಾಷ್ಟ್ರ, ಮತ್ತು ಇನ್ನೊಬ್ಬ ಶಾಹಿದ್ ಪಟೇಲ್, ಇವನು ಕೂಡ ಮೀರಜ್ ತಾಲೂಕು, ಆ, ಮಹಾರಾಷ್ಟ್ರ. ಈ ಇಬ್ಬರು ವ್ಯಕ್ತಿ ಹತ್ತಿರ ನಮಗೆ ಎರಡು ಅನ್ಲೈಸೆನ್ಸ್ ಕಂಟ್ರಿ ಮೇಡ್ ಪಿಸ್ತೂಲ್ ಮತ್ತು ನಾಲ್ಕು ಲೈವ್ ಗುಂಡು ನಮಗೆ ಸಿಕ್ಕಿದೆ. ಅದರ ಜೊತೆಗೆ ಅವ್ರದ್ದು ಮೊಬೈಲ್, ಇದು ಎಲ್ಲ ಐಟಮ್ಗಳು. ಈ ವೆಪನ್ ಕಂಟ್ರಿ ಮೇಡ್ ಇರೋದ್ರಿಂದ ಇದಕ್ಕೆ ಲೈಸೆನ್ಸ್ ಇಲ್ಲ. ಸೊ ಇದು ಆರ್ಮ್ಸ್ ಆ್ಯಕ್ಟ್ನಲ್ಲಿ ಒಂದು ಆಫೆನ್ಸ್ ಆಗುತ್ತೆ. ಆ, ಈ ಎಲ್ಲ ಸಾಮಾನು ಜಪ್ತುಪಡಿಸಲಾಗಿದೆ. ಈ ಇಬ್ಬರ ಮೇಲೆ ಆ, ಒಂದು ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಕೇಸ್ ದಾಖಲು ಮಾಡಲಾಗಿದೆ. ಇಲ್ಲಿ ಈ ಆರ್ಮ್ಸ್ ತಗೊಂಡು ಇವರು ಇಲ್ಲಿಂದ ದಾಟ್ತಾ ಇದ್ರು, ಇಲ್ಲಿ ಊರಕ್ಕೆ ಬಂದಿದ್ದಾರೆ. ಇದರ ಬಗ್ಗೆ ಮುಂದಿನ ತನಿಖೆ ನಡೀತಾ ಇದೆ. ಬಟ್ ಇದು ಸೀಸ್ ಮಾಡೋದ್ರಿಂದ ಒಂದು ಒಳ್ಳೆಯ ಕೆಲಸ ನಮ್ಮ ಪೊಲೀಸ್ ಮಾಳಮಾರುತಿ ಪೊಲೀಸ್ ತಂಡ ಆ, ಒಳ್ಳೆಯ ಕೆಲಸ ಮಾಡಿದ್ದಾರೆ.
ಸರ್, ಇವರು ಎಲ್ಲಿ ಅದ್ರ ಏನು ಈ- ಈ ಹಿಂದೆ ಏನಾದ್ರು ಕ್ರೈಮ್ ರೆಕಾರ್ಡ್ ಇದೆಯಾ ಸರ್ ಇವ್ರದ್ದು?
ಈಗ ಅದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ ನಾವು.
ನಿನ್ನೆವರೆಗೆಲ್ಲ ಬಂದೋಬಸ್ತ್ಗಳು ನಡ್ತಾ ಇತ್ತು. ಈಗ ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದೆ. ಅದು ಎಲ್ಲ ಅವ್ರದ್ದು ಕ್ರಿಮಿನಲ್ ರೆಕಾರ್ಡ್ ಚೆಕ್ ಮಾಡ್ತೀವಿ.
ಎಲ್ಲಿ ಅಂದ್ರೆ ಈ ಹಿಂದೆ ಕೂಡ, ಅಂದ್ರೆ ಈಗ ಸದ್ಯಕ್ಕೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ಕೂಡ ನಡೀತಾ ಇದೆ ಜಡ್ ಪಿ ಟಿ ಪಿಯಲ್ಲಿ, ಅದಕ್ಕೆ.
ಆ ಎಲ್ಲ ಕನೆಕ್ಷನ್ಸ್ ನಾವು ಹುಡುಕ್ತೀವಿ.
ಅವ್ರು ಎಲ್ಲರೂ ಸರ್?
ಅದೇ ತಾಲ್ ಸಾಂಗ್ಲಿ ಜಿಲ್ಲಾ, ಮೀರಜ್ ತಾಲೂಕಾ.
ಇಬ್ಬರು ಅಲ್ಲವರೇ.
ಹಾಂ.
ಈಗೇನು ಅವ್ರಿಗೆ ವಶಕ್ಕೆ ಪಡೆದಿರಾ ಅಥವಾ ಬರೀ?
ಕೋರ್ಟ್.
ಹೌದು, ಜೆ ಸಿಗೆ ಕಳಿಸಿದ್ದೀವಿ ಇವರಿಗೆ. ಈಗ ಪೊಲೀಸ್ ಕಸ್ಟಡಿ ತಗೊಂಡು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
Krishna Kolkar, K N M news, Belagavi.